ತನಿಖೆಯನ್ನ ನಡೆಸ್ತಾ ಇದೆ, ತನಿಖೆಯನ್ನ ಚುರುಕುಗೊಳಿಸಿದೆ. ಈ ಕಾರ್ ಯಾರ್ದು, ಕಾರಿಗೆ ಯಾರಿಗೆ ಸೇರಿದ್ದು, ಆ ಕಾರಿನ ಅಸಲಿ ಮಾಲೀಕರು ಯಾರು, ಅಲ್ಲಿಂದ ಪರ್ಚೇಸ್ ಆದಂತಹ ಹಿಸ್ಟ್ರಿ ಏನು, ಟ್ರಾವೆಲ್ ಹಿಸ್ಟ್ರಿ ಏನು, ಅದರ ಜೊತೆಗೆ ಕಾರನ್ನ ಯಾರು ಚಲಾಯಿಸ್ತಾ ಇದ್ರು, ಇದೆಲ್ಲವನ್ನೂ ಕೂಡ ಈಗ ಎನ್ಐಎ ತನಿಖೆಯನ್ನ ನಡೆಸ್ತಾ ಇದೆ. ಒಂದಷ್ಟು ವಿಚಾರಗಳು ಕೂಡ ಈಗ ಗೊತ್ತಾಗ್ತಾ ಇರೋದು. ಸ್ಫೋಟದಲ್ಲಿ ಮೃತಪಟ್ಟ ಚಾಲಕನ ಗುರುತು ಈಗ ಪತ್ತೆಯಾಗಿದೆ. ಎಫ್ಎಸ್ಎಲ್ ನಿಂದ ಒಂದಷ್ಟು ಮಾಹಿತಿಗಳು ಬಂದಿದೆ. ಪರೀಕ್ಷೆಯಲ್ಲಿ ದೃಢಪಟ್ಟಿದೆ ಈಗ ಸ್ಫೋಟದಲ್ಲಿ ಮೃತಪಟ್ಟವರು ಯಾರು, ಅದು ಸೂಸೈಡ್ ಬಾಂಬರ್ ಉಮರ್ ನಬಿ ಅನ್ನೋದು ಕನ್ಫರ್ಮ್ ಆಗಿದೆ. ಈತ ಪುಲ್ವಾಮಾ ನಿವಾಸಿ, ಅಲ್ಫಲಾ ವಿವಿಯ ಸಹಾಯಕ ಪ್ರಾಧ್ಯಾಪಕ. ನಬಿಗೆ ಸೇರಿದಂತ ಮತ್ತೊಂದು ವಾಹನವನ್ನ ಕೂಡ ಈಗ ಎನ್ಐಎ ವಶಕ್ಕೆ ಪಡೆದಿದೆ. ಈವರೆಗೂ ಕೂಡ ಗಾಯಗೊಂಡ ಹಲವರು ಸೇರಿ ಎಪ್ಪತ್ಮೂರು ಸಾಕ್ಷಿಗಳನ್ನ ವಿಚಾರಣೆ ನಡೆಸಿದ್ದಾರೆ. ಎನ್ಐಎ ದೆಹಲಿ, ಜಮ್ಮು ಮತ್ತು ಕಾಶ್ಮೀರ, ಹರಿಯಾಣ ಪೊಲೀಸರು ಜಂಟಿಯಾಗಿ ತನಿಖೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ದೆಹಲಿ ಬಾಂಬ್ ಸ್ಫೋಟದ ಈ ಕೇಸ್ನ ತನಿಖೆ ಈಗ ಚುರುಕುಗೊಳ್ಳುತ್ತಾ ಇದೆ. ಎನ್ಐಎ ತನಿಖೆಯನ್ನ ನಡೆಸ್ತಾ ಇದೆ. At the same time Jammu ಮತ್ತು ಕಾಶ್ಮೀರ ಪೊಲೀಸರು ಕೂಡ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಹರಿಯಾಣ ಪೊಲೀಸರು ಕೂಡ ತನಿಖೆಯನ್ನ ಮುಂದುವರಿಸಿದ್ದಾರೆ. ಒಂದಷ್ಟು ವಿಚಾರಗಳು ಗೊತ್ತಾಗ್ತಾ ಇರೋದು. ಎಫ್ ಎಸ್ ಎಲ್ ನಿಂದ ಒಂದಷ್ಟು ಅಂಶಗಳು ದೃಢಪಟ್ಟಿದೆ. ಇಲ್ಲಿ ಮೃತಪಟ್ಟವರು ಯಾರು, ಅದು ಸೂಸೈಡ್ ಬಾಂಬರೇ ಆಗಿದ್ನಾ, ಇಂಥದ್ದೆಲ್ಲ ವಿಚಾರಗಳು ಬಹಳ ಅನುಮಾನಕ್ಕೆ ಕಾರಣ ಆಗಿತ್ತು. ತನಿಖೆಯನ್ನ ನಡೆಸ್ತಾ ಇದೆ, ತನಿಖೆಯನ್ನ ಚುರುಕುಗೊಳಿಸಿದೆ. ಈ ಕಾರ್ ಯಾರ್ದು, ಕಾರಿಗೆ ಯಾರಿಗೆ ಸೇರಿದ್ದು, ಆ ಕಾರಿನ ಅಸಲಿ ಮಾಲೀಕರು ಯಾರು, ಅಲ್ಲಿಂದ ಪರ್ಚೇಸ್ ಆದಂತಹ ಹಿಸ್ಟ್ರಿ ಏನು, ಟ್ರಾವೆಲ್ ಹಿಸ್ಟ್ರಿ ಏನು, ಅದರ ಜೊತೆಗೆ ಕಾರನ್ನ ಯಾರು ಚಲಾಯಿಸ್ತಾ ಇದ್ರು, ಇದೆಲ್ಲವನ್ನೂ ಕೂಡ ಈಗ ಎನ್ಐಎ ತನಿಖೆಯನ್ನ ನಡೆಸ್ತಾ ಇದೆ. ಒಂದಷ್ಟು ವಿಚಾರಗಳು ಕೂಡ ಈಗ ಗೊತ್ತಾಗ್ತಾ ಇರೋದು. ಸ್ಫೋಟದಲ್ಲಿ ಮೃತಪಟ್ಟ ಚಾಲಕನ ಗುರುತು ಈಗ ಪತ್ತೆಯಾಗಿದೆ. ಎಫ್ಎಸ್ಎಲ್ ನಿಂದ ಒಂದಷ್ಟು ಮಾಹಿತಿಗಳು ಬಂದಿದೆ. ಪರೀಕ್ಷೆಯಲ್ಲಿ ದೃಢಪಟ್ಟಿದೆ ಈಗ ಸ್ಫೋಟದಲ್ಲಿ ಮೃತಪಟ್ಟವರು ಯಾರು, ಅದು ಸೂಸೈಡ್ ಬಾಂಬರ್ ಉಮರ್ ನಬಿ ಅನ್ನೋದು ಕನ್ಫರ್ಮ್ ಆಗಿದೆ. ಈತ ಪುಲ್ವಾಮಾ ನಿವಾಸಿ, ಅಲ್ಫಲಾ ವಿವಿಯ ಸಹಾಯಕ ಪ್ರಾಧ್ಯಾಪಕ. ನಬಿಗೆ ಸೇರಿದಂತ ಮತ್ತೊಂದು ವಾಹನವನ್ನ ಕೂಡ ಈಗ ಎನ್ಐಎ ವಶಕ್ಕೆ ಪಡೆದಿದೆ. ಈವರೆಗೂ ಕೂಡ ಗಾಯಗೊಂಡ ಹಲವರು ಸೇರಿ ಎಪ್ಪತ್ಮೂರು ಸಾಕ್ಷಿಗಳನ್ನ ವಿಚಾರಣೆ ನಡೆಸಿದ್ದಾರೆ. ಎನ್ಐಎ ದೆಹಲಿ, ಜಮ್ಮು ಮತ್ತು ಕಾಶ್ಮೀರ, ಹರಿಯಾಣ ಪೊಲೀಸರು ಜಂಟಿಯಾಗಿ ತನಿಖೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ದೆಹಲಿ ಬಾಂಬ್ ಸ್ಫೋಟದ ಈ ಕೇಸ್ನ ತನಿಖೆ ಈಗ ಚುರುಕುಗೊಳ್ಳುತ್ತಾ ಇದೆ. ಎನ್ಐಎ ತನಿಖೆಯನ್ನ ನಡೆಸ್ತಾ ಇದೆ. At the same time Jammu ಮತ್ತು ಕಾಶ್ಮೀರ ಪೊಲೀಸರು ಕೂಡ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಹರಿಯಾಣ ಪೊಲೀಸರು ಕೂಡ ತನಿಖೆಯನ್ನ ಮುಂದುವರಿಸಿದ್ದಾರೆ. ಒಂದಷ್ಟು ವಿಚಾರಗಳು ಗೊತ್ತಾಗ್ತಾ ಇರೋದು. ಎಫ್ ಎಸ್ ಎಲ್ ನಿಂದ ಒಂದಷ್ಟು ಅಂಶಗಳು ದೃಢಪಟ್ಟಿದೆ. ಇಲ್ಲಿ ಮೃತಪಟ್ಟವರು ಯಾರು? ಅದು ಸೂಸೈಡ್ ಬಾಂಬರೇ ಆಗಿದ್ನಾ? ಇಂಥದ್ದೆಲ್ಲ ವಿಚಾರಗಳು ಬಹಳ ಅನುಮಾನಕ್ಕೆ ಕಾರಣ ಆಗಿತ್ತು. ತನಿಖೆಯನ್ನ ನಡೆಸ್ತಾ ಇದೆ, ತನಿಖೆಯನ್ನ ಚುರುಕುಗೊಳಿಸಿದೆ. ಈ ಕಾರ್ ಯಾರ್ದು, ಕಾರಿಗೆ ಯಾರಿಗೆ ಸೇರಿದ್ದು, ಆ ಕಾರಿನ ಅಸಲಿ ಮಾಲೀಕರು ಯಾರು, ಅಲ್ಲಿಂದ ಪರ್ಚೇಸ್ ಆದಂತಹ ಹಿಸ್ಟ್ರಿ ಏನು, ಟ್ರಾವೆಲ್ ಹಿಸ್ಟ್ರಿ ಏನು, ಅದರ ಜೊತೆಗೆ ಕಾರನ್ನ ಯಾರು ಚಲಾಯಿಸ್ತಾ ಇದ್ರು, ಇದೆಲ್ಲವನ್ನೂ ಕೂಡ ಈಗ ಎನ್ಐಎ ತನಿಖೆಯನ್ನ ನಡೆಸ್ತಾ ಇದೆ. ಒಂದಷ್ಟು ವಿಚಾರಗಳು ಕೂಡ ಈಗ ಗೊತ್ತಾಗ್ತಾ ಇರೋದು. ಸ್ಫೋಟದಲ್ಲಿ ಮೃತಪಟ್ಟ ಚಾಲಕನ ಗುರುತು ಈಗ ಪತ್ತೆಯಾಗಿದೆ. ಎಫ್ ಎಸ್ ಎಲ್ ನಿಂದ ಒಂದಷ್ಟು ಮಾಹಿತಿಗಳು ಬಂದಿದೆ. ಪರೀಕ್ಷೆಯಲ್ಲಿ ದೃಢಪಟ್ಟಿದೆ. ಈಗ ಸ್ಫೋಟದಲ್ಲಿ ಮೃತಪಟ್ಟವರು ಯಾರು, ಅದು ಸೂಸೈಡ್ ಬಾಂಬರ್ ಉಮರ್ ನಬಿ ಅನ್ನೋದು ಕನ್ಫರ್ಮ್ ಆಗಿದೆ. ಈತ ಪುಲ್ವಾಮಾ ನಿವಾಸಿ, ಅಲ್ಫಲಾ ವಿವಿಯ ಸಹಾಯಕ ಪ್ರಾಧ್ಯಾಪಕ. ನಬಿಗೆ ಸೇರಿದಂತ ಮತ್ತೊಂದು ವಾಹನವನ್ನ ಕೂಡ ಈಗ ಎನ್ಐಎ ವಶಕ್ಕೆ ಪಡೆದಿದೆ. ಈವರೆಗೂ ಕೂಡ ಗಾಯಗೊಂಡ ಹಲವರು ಸೇರಿ ಎಪ್ಪತ್ಮೂರು ಸಾಕ್ಷಿಗಳನ್ನ ವಿಚಾರಣೆ ನಡೆಸಿದ್ದಾರೆ. ಎನ್ಐಎ ದೆಹಲಿ, ಜಮ್ಮು ಮತ್ತು ಕಾಶ್ಮೀರ, ಹರಿಯಾಣ ಪೊಲೀಸರು ಜಂಟಿಯಾಗಿ ತನಿಖೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ದೆಹಲಿ ಬಾಂಬ್ ಸ್ಫೋಟದ ಈ ಕೇಸ್ನ ತನಿಖೆ ಈಗ ಚುರುಕುಗೊಳ್ಳುತ್ತಾ ಇದೆ. ಎನ್ಐಎ ತನಿಖೆಯನ್ನ ನಡೆಸ್ತಾ ಇದೆ. At the same time Jammu ಮತ್ತು ಕಾಶ್ಮೀರ ಪೊಲೀಸರು ಕೂಡ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಹರಿಯಾಣ ಪೊಲೀಸರು ಕೂಡ ತನಿಖೆಯನ್ನ ಮುಂದುವರಿಸಿದ್ದಾರೆ. ಒಂದಷ್ಟು ವಿಚಾರಗಳು ಗೊತ್ತಾಗ್ತಾ ಇರೋದು. ಎಫ್ ಎಸ್ ಎಲ್ ನಿಂದ ಒಂದಷ್ಟು ಅಂಶಗಳು ದೃಢಪಟ್ಟಿದೆ. ಇಲ್ಲಿ ಮೃತಪಟ್ಟವರು ಯಾರು, ಅದು ಸೂಸೈಡ್ ಬಾಂಬರೇ ಆಗಿದ್ನಾ, ಇಂಥದ್ದೆಲ್ಲ ವಿಚಾರಗಳು ಬಹಳ ಅನುಮಾನಕ್ಕೆ ಕಾರಣ ಆಗಿತ್ತು. ತನಿಖೆಯನ್ನ ನಡೆಸ್ತಾ ಇದೆ, ತನಿಖೆಯನ್ನ ಚುರುಕುಗೊಳಿಸಿದೆ. ಈ ಕಾರ್ ಯಾರ್ದು, ಕಾರಿಗೆ ಯಾರಿಗೆ ಸೇರಿದ್ದು, ಆ ಕಾರಿನ ಅಸಲಿ ಮಾಲೀಕರು ಯಾರು, ಅಲ್ಲಿಂದ ಪರ್ಚೇಸ್ ಆದಂತಹ ಹಿಸ್ಟ್ರಿ ಏನು, ಟ್ರಾವೆಲ್ ಹಿಸ್ಟ್ರಿ ಏನು, ಅದರ ಜೊತೆಗೆ ಕಾರನ್ನ ಯಾರು ಚಲಾಯಿಸ್ತಾ ಇದ್ರು, ಇದೆಲ್ಲವನ್ನೂ ಕೂಡ ಈಗ ಎನ್ಐಎ ತನಿಖೆಯನ್ನ ನಡೆಸ್ತಾ ಇದೆ. ಒಂದಷ್ಟು ವಿಚಾರಗಳು ಕೂಡ ಈಗ ಗೊತ್ತಾಗ್ತಾ ಇರೋದು. ಸ್ಫೋಟದಲ್ಲಿ ಮೃತಪಟ್ಟ ಚಾಲಕನ ಗುರುತು ಈಗ ಪತ್ತೆಯಾಗಿದೆ. ಎಫ್ ಎಸ್ ಎಲ್ ನಿಂದ ಒಂದಷ್ಟು ಮಾಹಿತಿಗಳು ಬಂದಿದೆ. ಪರೀಕ್ಷೆಯಲ್ಲಿ ದೃಢಪಟ್ಟಿದೆ. ಈಗ ಸ್ಫೋಟದಲ್ಲಿ ಮೃತಪಟ್ಟವರು ಯಾರು, ಅದು ಸೂಸೈಡ್ ಬಾಂಬರ್ ಉಮರ್ ನಬಿ ಅನ್ನೋದು ಕನ್ಫರ್ಮ್ ಆಗಿದೆ. ಈತ ಪುಲ್ವಾಮಾ ನಿವಾಸಿ, ಅಲ್ಫಲಾ ವಿವಿಯ ಸಹಾಯಕ ಪ್ರಾಧ್ಯಾಪಕ. ನಬಿಗೆ ಸೇರಿದಂತ ಮತ್ತೊಂದು ವಾಹನವನ್ನ ಕೂಡ ಈಗ ಎನ್ಐಎ ವಶಕ್ಕೆ ಪಡೆದಿದೆ. ಈವರೆಗೂ ಕೂಡ ಗಾಯಗೊಂಡ ಹಲವರು ಸೇರಿ ಎಪ್ಪತ್ಮೂರು ಸಾಕ್ಷಿಗಳನ್ನ ವಿಚಾರಣೆ ನಡೆಸಿದ್ದಾರೆ. ಎನ್ಐಎ ದೆಹಲಿ, ಜಮ್ಮು ಮತ್ತು ಕಾಶ್ಮೀರ, ಹರಿಯಾಣ ಪೊಲೀಸರು ಜಂಟಿಯಾಗಿ ತನಿಖೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ದೆಹಲಿ ಬಾಂಬ್ ಸ್ಫೋಟದ ಈ ಕೇಸ್ನ ತನಿಖೆ ಈಗ ಚುರುಕುಗೊಳ್ಳುತ್ತಾ ಇದೆ. ಎನ್ಐಎ ತನಿಖೆಯನ್ನ ನಡೆಸ್ತಾ ಇದೆ. At the same time Jammu ಮತ್ತು ಕಾಶ್ಮೀರ ಪೊಲೀಸರು ಕೂಡ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಹರಿಯಾಣ ಪೊಲೀಸರು ಕೂಡ ತನಿಖೆಯನ್ನ ಮುಂದುವರಿಸಿದ್ದಾರೆ. ಒಂದಷ್ಟು ವಿಚಾರಗಳು ಗೊತ್ತಾಗ್ತಾ ಇರೋದು. ಎಫ್ ಎಸ್ ಎಲ್ ನಿಂದ ಒಂದಷ್ಟು ಅಂಶಗಳು ದೃಢಪಟ್ಟಿದೆ. ಇಲ್ಲಿ ಮೃತಪಟ್ಟವರು ಯಾರು, ಅದು ಸೂಸೈಡ್ ಬಾಂಬರೇ ಆಗಿದ್ನಾ, ಇಂಥದ್ದೆಲ್ಲ ವಿಚಾರಗಳು ಬಹಳ ಅನುಮಾನಕ್ಕೆ ಕಾರಣ ಆಗಿತ್ತು. ತನಿಖೆಯನ್ನ ನಡೆಸ್ತಾ ಇದೆ, ತನಿಖೆಯನ್ನ ಚುರುಕುಗೊಳಿಸಿದೆ. ಈ ಕಾರ್ ಯಾರ್ದು, ಕಾರಿಗೆ ಯಾರಿಗೆ ಸೇರಿದ್ದು, ಆ ಕಾರಿನ ಅಸಲಿ ಮಾಲೀಕರು ಯಾರು, ಅಲ್ಲಿಂದ ಪರ್ಚೇಸ್ ಆದಂತಹ ಹಿಸ್ಟ್ರಿ ಏನು, ಟ್ರಾವೆಲ್ ಹಿಸ್ಟ್ರಿ ಏನು, ಅದರ ಜೊತೆಗೆ ಕಾರನ್ನ ಯಾರು ಚಲಾಯಿಸ್ತಾ ಇದ್ರು, ಇದೆಲ್ಲವನ್ನೂ ಕೂಡ ಈಗ ಎನ್ಐಎ ತನಿಖೆಯನ್ನ ನಡೆಸ್ತಾ ಇದೆ. ಒಂದಷ್ಟು ವಿಚಾರಗಳು ಕೂಡ ಈಗ ಗೊತ್ತಾಗ್ತಾ ಇರೋದು. ಸ್ಫೋಟದಲ್ಲಿ ಮೃತಪಟ್ಟ ಚಾಲಕನ ಗುರುತು ಈಗ ಪತ್ತೆಯಾಗಿದೆ. ಎಫ್ಎಸ್ಎಲ್ ನಿಂದ ಒಂದಷ್ಟು ಮಾಹಿತಿಗಳು ಬಂದಿದೆ. ಪರೀಕ್ಷೆಯಲ್ಲಿ ದೃಢಪಟ್ಟಿದೆ. ಈಗ ಸ್ಫೋಟದಲ್ಲಿ ಮೃತಪಟ್ಟವರು ಯಾರು, ಅದು ಸೂಸೈಡ್ ಬಾಂಬರ್ ಉಮರ್ ನಬಿ ಅನ್ನೋದು ಕನ್ಫರ್ಮ್ ಆಗಿದೆ. ಈತ ಪುಲ್ವಾಮಾ ನಿವಾಸಿ, ಅಲ್ಫಲಾ ವಿವಿಯ ಸಹಾಯಕ ಪ್ರಾಧ್ಯಾಪಕ. ನಬಿಗೆ ಸೇರಿದಂತ ಮತ್ತೊಂದು ವಾಹನವನ್ನ ಕೂಡ ಈಗ ಎನ್ಐಎ ವಶಕ್ಕೆ ಪಡೆದಿದೆ. ಈವರೆಗೂ ಕೂಡ ಗಾಯಗೊಂಡ ಹಲವರು ಸೇರಿ ಎಪ್ಪತ್ಮೂರು ಸಾಕ್ಷಿಗಳನ್ನ ವಿಚಾರಣೆ ನಡೆಸಿದ್ದಾರೆ. ಎನ್ಐಎ ದೆಹಲಿ, ಜಮ್ಮು ಮತ್ತು ಕಾಶ್ಮೀರ, ಹರಿಯಾಣ ಪೊಲೀಸರು ಜಂಟಿಯಾಗಿ ತನಿಖೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ದೆಹಲಿ ಬಾಂಬ್ ಸ್ಫೋಟದ ಈ ಕೇಸ್ನ ತನಿಖೆ ಈಗ ಚುರುಕುಗೊಳ್ಳುತ್ತಾ ಇದೆ. ಎನ್ಐಎ ತನಿಖೆಯನ್ನ ನಡೆಸ್ತಾ ಇದೆ. At the same time Jammu ಮತ್ತು ಕಾಶ್ಮೀರ ಪೊಲೀಸರು ಕೂಡ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಹರಿಯಾಣ ಪೊಲೀಸರು ಕೂಡ ತನಿಖೆಯನ್ನ ಮುಂದುವರಿಸಿದ್ದಾರೆ. ಒಂದಷ್ಟು ವಿಚಾರಗಳು ಗೊತ್ತಾಗ್ತಾ ಇರೋದು. ಎಫ್ ಎಸ್ ಎಲ್ ನಿಂದ ಒಂದಷ್ಟು ಅಂಶಗಳು ದೃಢಪಟ್ಟಿದೆ. ಇಲ್ಲಿ ಮೃತಪಟ್ಟವರು ಯಾರು, ಅದು ಸೂಸೈಡ್ ಬಾಂಬರೇ ಆಗಿದ್ನಾ, ಇಂಥದ್ದೆಲ್ಲ ವಿಚಾರಗಳು ಬಹಳ ಅನುಮಾನಕ್ಕೆ ಕಾರಣ ಆಗಿತ್ತು. ತನಿಖೆಯನ್ನ ನಡೆಸ್ತಾ ಇದೆ, ತನಿಖೆಯನ್ನ ಚುರುಕುಗೊಳಿಸಿದೆ. ಈ ಕಾರ್ ಯಾರ್ದು, ಕಾರಿಗೆ ಯಾರಿಗೆ ಸೇರಿದ್ದು, ಆ ಕಾರಿನ ಅಸಲಿ ಮಾಲೀಕರು ಯಾರು, ಅಲ್ಲಿಂದ ಪರ್ಚೇಸ್ ಆದಂತಹ ಹಿಸ್ಟ್ರಿ ಏನು, ಟ್ರಾವೆಲ್ ಹಿಸ್ಟ್ರಿ ಏನು, ಅದರ ಜೊತೆಗೆ ಕಾರನ್ನ ಯಾರು ಚಲಾಯಿಸ್ತಾ ಇದ್ರು, ಇದೆಲ್ಲವನ್ನೂ ಕೂಡ ಈಗ ಎನ್ಐಎ ತನಿಖೆಯನ್ನ ನಡೆಸ್ತಾ ಇದೆ. ಒಂದಷ್ಟು ವಿಚಾರಗಳು ಕೂಡ ಈಗ ಗೊತ್ತಾಗ್ತಾ ಇರೋದು. ಸ್ಫೋಟದಲ್ಲಿ ಮೃತಪಟ್ಟ ಚಾಲಕನ ಗುರುತು ಈಗ ಪತ್ತೆಯಾಗಿದೆ. ಎಫ್ಎಸ್ಎಲ್ ನಿಂದ ಒಂದಷ್ಟು ಮಾಹಿತಿಗಳು ಬಂದಿದೆ. ಪರೀಕ್ಷೆಯಲ್ಲಿ ದೃಢಪಟ್ಟಿದೆ. ಈಗ ಸ್ಫೋಟದಲ್ಲಿ ಮೃತಪಟ್ಟವರು ಯಾರು, ಅದು ಸೂಸೈಡ್ ಬಾಂಬರ್ ಉಮರ್ ನಬಿ ಅನ್ನೋದು ಕನ್ಫರ್ಮ್ ಆಗಿದೆ. ಈತ ಪುಲ್ವಾಮಾ ನಿವಾಸಿ, ಅಲ್ಫಲಾ ವಿವಿಯ ಸಹಾಯಕ ಪ್ರಾಧ್ಯಾಪಕ. ನಬಿಗೆ ಸೇರಿದಂತ ಮತ್ತೊಂದು ವಾಹನವನ್ನ ಕೂಡ ಈಗ ಎನ್ಐಎ ವಶಕ್ಕೆ ಪಡೆದಿದೆ. ಈವರೆಗೂ ಕೂಡ ಗಾಯಗೊಂಡ ಹಲವರು ಸೇರಿ ಎಪ್ಪತ್ಮೂರು ಸಾಕ್ಷಿಗಳನ್ನ ವಿಚಾರಣೆ ನಡೆಸಿದ್ದಾರೆ. ಎನ್ಐಎ ದೆಹಲಿ, ಜಮ್ಮು ಮತ್ತು ಕಾಶ್ಮೀರ, ಹರಿಯಾಣ ಪೊಲೀಸರು ಜಂಟಿಯಾಗಿ ತನಿಖೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ದೆಹಲಿ ಬಾಂಬ್ ಸ್ಫೋಟದ ಈ ಕೇಸ್ನ ತನಿಖೆ ಈಗ ಚುರುಕುಗೊಳ್ಳುತ್ತಾ ಇದೆ. ಎನ್ಐಎ ತನಿಖೆಯನ್ನ ನಡೆಸ್ತಾ ಇದೆ. At the same time Jammu ಮತ್ತು ಕಾಶ್ಮೀರ ಪೊಲೀಸರು ಕೂಡ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಹರಿಯಾಣ ಪೊಲೀಸರು ಕೂಡ ತನಿಖೆಯನ್ನ ಮುಂದುವರಿಸಿದ್ದಾರೆ. ಒಂದಷ್ಟು ವಿಚಾರಗಳು ಗೊತ್ತಾಗ್ತಾ ಇರೋದು. ಎಫ್ ಎಸ್ ಎಲ್ ನಿಂದ ಒಂದಷ್ಟು ಅಂಶಗಳು ದೃಢಪಟ್ಟಿದೆ. ಇಲ್ಲಿ ಮೃತಪಟ್ಟವರು ಯಾರು, ಅದು ಸೂಸೈಡ್ ಬಾಂಬರೇ ಆಗಿದ್ನಾ, ಇಂಥದ್ದೆಲ್ಲ ವಿಚಾರಗಳು ಬಹಳ ಅನುಮಾನಕ್ಕೆ ಕಾರಣ ಆಗಿತ್ತು.